Welcome to the channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನಮ್ಮ ಹಟ್ಟಿ ಎಲ್ಲ ತೋರಿಸ್ತಾ ಇದ್ದೀನಿ. ದನಗಳಂದರೆ ನಂಗೆ ಭಾರಿ ಇಷ್ಟ ಫ್ರೆಂಡ್ಸ್. ಅವಕ್ಕೆಲ್ಲ ಫುಡ್ ಕೊಡೋದೆಲ್ಲ ಬೆಳಿಗ್ಗೆ ಒಂದು ಗಂಟೆ, ಸಾಯಂಕಾಲ ಒಂದು ಗಂಟೆ ನಾನು ಹಟ್ಟಿಯಲ್ಲೇ ಇರ್ತೇನೆ. ನಂಗೆ ಅಷ್ಟು ಇಷ್ಟ ದನಗಳ ಕೆಲಸ ಅಂದರೆ. ಹಾಗೆ ನೋಡಿ, ನಮ್ಮ ಎಮ್ಮೆ ಕರು ಈಗ ಹುಟ್ಟಿ ಒಂದು ತಿಂಗಳಾಯ್ತು ಅಷ್ಟೇ. ಇದು ಒಂದು ತಿಂಗಳಾಯಿತು. ಇದು ಹೆಣ್ಣು ಕರು, ಇದು ಹೆಣ್ಣು, ಇವಳು ಹೆಣ್ಣು. ನೋಡಿ, ಇದು ಹೆಣ್ಣು. ಹೊರಗೆ ಬಿಟ್ಟದೊಂದೊಂದೇ ಬರ್ತಾ ಇದ್ದಾವೆ ನೋಡಿ. ಕಡ್ಸುಗಳೆಲ್ಲ ಹೊರಗೆ ಬಿಡುದು ನಾವು. ನಮ್ಮ ಜಾ ಜಾಗದಲ್ಲೆಲ್ಲ ಹುಲ್ಲಿದ್ದಲ್ಲಿ ಬಿಟ್ಟು ಬಿಡುದು ಅವುಗಳನ್ನೆಲ್ಲ. ಇದು ನೋಡಿ, ಇವಳು ನಮ್ಮದು ಎಮ್ಮೆ, ಎಮ್ಮೆ ಮಗಳ ಗಬ್ಬ ಅದೀಗ ನೋಡಿ, ಕುಳ್ಳಿಸ ಗಬ್ಬ. ಎಮ್ಮೆ ಕೋಣ ಅಲ್ಲಿತ್ತು. ಹೆಣ್ಣೆ ಹೆಣ್ಣು ಎಮ್ಮೆ ಕರು ಇತ್ತಲ್ಲ, ಅದರದ್ದು ದೊಡ್ಡಮ್ಮನ ಮಗ ಅವನು. ಇದು ಸಾಗೆ ದೊಡ್ಡಮ್ಮನ, ಅವಳ ಅವಳ ದೊಡ್ಡಮ್ಮನ ಮಗ. ಬೆಳಿಗ್ಗೆಲ್ಲ ಬೆಳಿಗ್ಗೆ ಮತ್ತು ಸಾಯಂಕಾಲ ಫುಡ್ ಎಲ್ಲ ನಾನು ಹಾಕೋತೆ. ನಂಗೆ ಅಷ್ಟು ಇಂಟ್ರೆಸ್ಟ್. ಈ ಹಟ್ಟಿಯಲ್ಲಿ ಬೆಳಿಗ್ಗೆ ಒಂದು ಗಂಟೆ, ಸಾಯಂಕಾಲ ಒಂದು ಗಂಟೆ ಇಲ್ಲೇ ಕಳೀತೆ ನಾನು. ಮೇಯ್ಕೊಂಡು ಬರ್ತವಲ್ಲ, ಅವಕ್ಕೆಲ್ಲ ಚೂರು ಓಕೆ ಕೊಡ್ತೆ ನಾನು. ನೋಡಿ ಫ್ರೆಂಡ್ಸ್, ಈ ಕೋಣ ಇತ್ತಲ್ಲ, ಆಕೆ ನೀರಂದ್ರೆ ರಾವ್ ಫ್ರೆಂಡ್ಸ್. ಏನು ಅದು ನೀರಿಗೆ ಈಗ ಬೊಬ್ಬೆ ಹಿಡಿದವನು. ಕೊಡು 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 ಅಮ್ಮ, ಈಗ ನಿಂಗೆ, ಈಗ ನಿಂಗೆ ನಿಂಗೆ ನಾನು ನೀರು ಬಿಡ್ತಾ ಇದ್ದೆ. ತೋಟ ಬದಿಯೆಲ್ಲ ಒಂದೊಂದು ರಾಶಿ ನೀರಿತ್ತು, ಅದೆಲ್ಲ ಕುಡಿದೆ. ಅಲ್ಲಿ ಮನೆ ಬಂದ್ಮೇಲೆ ಅವನಿಗೆ ಇಲ್ಲೇ ನೀರು ಕೊಡ್ಬೇಕು ನೋಡಿ. ನೀರಿಗೆ ರಾವ್ ಬಿಡುದು ಅವನು. ಹೊರಗೆ ತೋ ಅವೆಲ್ಲ ತೋಡಲ್ಲಿ ಕುಡ್ಕೊಂಡ್ ಬರ್ತವೆ, ಆದ್ರೆ ಇದು ಕುಡಿದೇ ಇಲ್ಲ. ಮನೆ ಬಂದ್ಮೇಲೆ ಅವನಿಗೆ ಇಲ್ಲೇ ನೀರು ಕೊಡ್ಬೇಕು ಅವನಿಗೆ. ಈಗ ಫ್ರೆಂಡ್ಸ್, ಎಷ್ಟೇ ಬೇಜಾರಿದ್ರು ನಮಗೆ ಹಟ್ಟಿಯಲ್ಲಿ ಒಂದು ನಿಮಿಷ ಕೂತ್ರೆ ಮನಸ್ಸಿಗೆ ಅಷ್ಟು ಸಮಾಧಾನ ಫ್ರೆಂಡ್ಸ್. ಒಂಚೂರು ಅವಳು ಓಕೆ ಹಾಕುವಾಗ ಅವಳ ಕಣ್ಣು, ಅವಳ ಕ ಅವುಗಳ ಕಣ್ಣು ನೋಡಿದ್ರೆ ನಮ್ಗೆ ಏನೋ ಒಂದು ತೃಪ್ತಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ಅಷ್ಟಿಷ್ಟ ನನಗೆ ಇಲ್ಲಿ ಎರಡು ಹೊತ್ತು ಕೆಲಸ ಮಾಡೋದಂದ್ರೆ ನಂಗೆ ಅಷ್ಟಿಷ್ಟ ಫ್ರೆಂಡ್ಸ್. ಎಷ್ಟು ಬೇಜಾರಿದ್ರೆ ಬೇ ಬೇಜಾರೆಲ್ಲ ಹೊರಟೋಗುತ್ತೆ ನಾವು ಹಟ್ಟಿಯಲ್ಲಿ ಒಂದು ಗಳಿಗೆ ಬಂದಿದ್ರು ಕೂಡಲೇ. ಹಾಗಾಗಿ ನಾನು ಎರಡು ಹೊತ್ತು ಬರ್ತೆ. ನಾನು ಎಷ್ಟು ಕೆಲಸ ಇದ್ದರೂ ಅದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡು ಹಟ್ಟಿ ಬಂದು ಎರಡು ಹೊತ್ತು ಇರ್ತೆ ಫ್ರೆಂಡ್ಸ್. ನಾನು ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡ್ದಂತ ಮರಲೇಬೇಡಿ. Thank you.